ಧೂಳು ಕೊಡವಿಕೊಂಡು ಎದ್ದಿದೆಯಾ Dharmasthala ಫೈಲ್? Dharmasthala ದಲ್ಲಿ ನಡೆದಿದೆ ಎನ್ನಲಾದ ಸರಣಿ ಹತ್ಯೆ ಮತ್ತೆ ಸಮಾಧಿಗೆ ಸಂಬಂಧಿಸಿದಂತಹ ದೂರಿನ ಗೋರಿಯನ್ನು ಅಗೆಯೋದಿಕ್ಕೆ ಸರ್ಕಾರ ಈಗ ನಾಲ್ವರು ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿದೆ. ಇದು ಈ ರಾಜ್ಯದ ಸಮಸ್ತ ಜನರ, ಸಾಮಾಜಿಕ ಹೋರಾಟಗಾರರ ಹಾಗೆ ಎಲ್ಲಾ ಪ್ರಜ್ಞಾವಂತರ ಪ್ರಬಲ ಆಗ್ರಹಕ್ಕೆ ಸಿಕ್ಕಿದಂತ ಯಶಸ್ಸಾಗಿದೆ. ಎಸ್ ಐ ಟಿ ರಚನೆ ಅನ್ನೋದು ಅಂತಿಮ ಗೆಲುವಲ್ಲ, ಆದರೆ Dharmasthala ದೂರಿನ ಹಿಂದಿರುವಂತಹ ಸತ್ಯ ಬಯಲು ಮಾಡುವಂತಹ ನಿಟ್ಟಿನಲ್ಲಿ ಇದು ಒಂದು ಮಹತ್ವದ ಆರಂಭಿಕ ಮುನ್ನಡೆಯಂತೂ ಹೌದು. ಕೇಂದ್ರ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಸಚಿವೆ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಸಹಿತ ಹತ್ತಾರು ಗಣ್ಯರು, ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರು, ಬುದ್ಧಿಜೀವಿಗಳು ಎಸ್ ಐ ಟಿಯನ್ನ ರಚನೆ ಮಾಡುವಂತೆ ಸರ್ಕಾರವನ್ನು ಆಗ್ರಹಿಸಿದ್ರು. ಈಗ ಆ ನಿಟ್ಟಿನಲ್ಲಿ ಒಂದು ಮಹತ್ವದ ಬೆಳವಣಿಗೆ ಅಂತೂ ಆಗಿದೆ. ಇನ್ನು ಎಸ್ ಐ ಟಿಯ ತನಿಖಾ ವೈಖರಿಯ ಮೇಲೆ ಇಡೀ ಪ್ರಕರಣ ನಿಂತಿದೆ. ಈ ಎಸ್ ಐ ಟಿ ಬಗ್ಗೆ, ಅದರಲ್ಲಿರುವಂತಹ ತನಿಖಾಧಿಕಾರಿಗಳ ಬಗ್ಗೆ ರಾಜ್ಯದ ಜನರಿಗೆ ವಿಶ್ವಾಸ ಇದೆ. ಹತ್ಯೆಗೀಡಾದಂತಹ ನೂರಾರು ಮೃತದೇಹಗಳನ್ನ ಹೂತ್ ಹಾಕೋದಿಕ್ಕೆ ಸಹಕರಿಸಿದ್ದೀನಿ ಅಂತ ವ್ಯಕ್ತಿಯೊಬ್ಬ ಸಾಕ್ಷಿ ಹೇಳೋದಿಕ್ಕೆ ನ್ಯಾಯಾಲಯದ ಮುಂದೆ ಬಂದ ದಿನದಿಂದ Dharmasthala ಅನ್ನುವಂಥ ಊರು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಆರೋಪ ಕೇಳಿ ಬಂದಾಗಿನಿಂದ ದಕ್ಷಿಣ ಕನ್ನಡ ಜಿಲ್ಲೆ ಅಂತೂ ಬೂದಿ ಮುಚ್ಚಿದ ಕೆಂಡದ ಹಾಗಿದೆ. ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೆ ಪ್ರತಿದಿನ Dharmasthala ದ ಅಸ್ಥಿ ಪಂಜರಗಳ ಕತೆಗಳು ರೆಕ್ಕೆ ಪುಕ್ಕಗಳನ್ನು ಪಡೆದುಕೊಳ್ತಾ ಇದ್ವು. ವಿಪರ್ಯಾಸ ಅಂತ ಅಂದ್ರೆ ಇಷ್ಟೆಲ್ಲಾ ನಡೀತಾ ಇದ್ರು ಕೂಡ ರಾಜ್ಯದ ಗೃಹ ಸಚಿವರು ಮಾತ್ರ ನನ್ನ ಗಮನಕ್ಕೆ ಬಂದಿಲ್ಲ, ಎಲ್ಲಾ ಪ್ರಕರಣಗಳು ನನ್ನ ಗಮನಕ್ಕೆ ಬರಬೇಕು ಅಂತ ಇಲ್ಲ ಅಂತ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ನೀಡಿ ಜಾರ್ಕೊಂಡಿದ್ರು. ಆದ್ರೆ ಪರಿಸ್ಥಿತಿ ಕೈ ಮೀರ್ತಾ ಇದೆ ಅನ್ನೋದು ಅರ್ಥ ಆಗ್ತಾ ಇದ್ದ ಹಾಗೇನೆ ಮುಖ್ಯಮಂತ್ರಿ Siddaramaiah ಅವರು ಎಸ್ ಐ ಟಿ ತನಿಖೆಗೆ ಆದೇಶವನ್ನ ನೀಡಿದ್ದಾರೆ. ಆದ್ರೆ ಎಸ್ ಐ ಟಿ ತನಿಖೆಯ ಆದೇಶದ ಬೆನ್ನಿಗೇನೆ ಸರ್ಕಾರ ರಚನೆ ಮಾಡಿರುವಂತಹ ತಂಡದ ಇಬ್ಬರು ತಮ್ಮನ್ನ ಕೈ ಬಿಡಬೇಕು ಅಂತ ಸರ್ಕಾರಕ್ಕೆ ಪತ್ರವನ್ನ ಬರೆಯಲಿದ್ದಾರೆ ಅನ್ನುವಂಥ ಒಂದು ಸುದ್ದಿ ಹರಡಿದೆ. ಎಸ್ ಐ ಟಿ ತಂಡದಿಂದ ತಮ್ಮನ್ನ ಕೈ ಬಿಡುವಂತೆ ಇಬ್ರು I P S ಅಧಿಕಾರಿಗಳು ಸೋಮವಾರ ಸರ್ಕಾರಕ್ಕೆ ಪತ್ರ ಬರೆಯೋದಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ ಅಂತ ಉನ್ನತ ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ ಅಂತ ಕೆಲವು ಮಾಧ್ಯಮಗಳು ವರದಿ ಮಾಡಿವೆ. ಆದ್ರೆ ಈ ಬಗ್ಗೆ ಸರ್ಕಾರದಿಂದಾಗ್ಲಿ ಅಥವಾ ಆ ಇಬ್ರು ಅಧಿಕಾರಿಗಳಿಂದಾಗ್ಲಿ ಯಾವುದೇ ಒಂದು ಅಧಿಕೃತ ಹೇಳಿಕೆ ಅಂತೂ ಬಂದಿಲ್ಲ. ಎಸ್ ಐ ಟಿ ರಚನೆ ಮಾಡುವಾಗ ಸಾಮಾನ್ಯವಾಗಿ ಸರ್ಕಾರ ಸಂಬಂಧಿಸಿದಂತಹ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿನೇ ಅಧಿಕೃತ ಆದೇಶವನ್ನ ಹೊರಡಿಸುತ್ತೆ. ಹಾಗಾಗಿ ಈಗ ಬಂದಿರುವಂತಹ ಸುದ್ದಿಗಳು ಜನರಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡುವಂತಹ ಪ್ರಯತ್ನ ಆಗಿರುವಂತಹ ಸಾಧ್ಯತೆಯೂ ಇಲ್ಲದೇ ಇಲ್ಲ. ದೂರು ಬಂದ ದಿನದಿಂದ ಜಿಲ್ಲಾ ಪೊಲೀಸ್ ವರಿಷ್ಠರು ನೀಡ್ತಾ ಇರುವಂತಹ ಹೇಳಿಕೆಗಳಲ್ಲಿ ತನಿಖೆಗೆ ತೋರ್ತಾ ಇರುವಂತಹ ಹಿಂಜರಿಕೆ ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇತ್ತು. ಪ್ರಕರಣ ಒಂದು ತಲೆಬುರುಡೆಗೆ ಸಂಬಂಧಿಸಿದಾಗಿದ್ರೆ ಅಥವಾ ಯಾರೋ ಒಬ್ಬ ಕ್ರಿಮಿನಲ್ ಅಂತಾನೋ ಎಸಗ್ಬಿಟ್ಟಂತ ಒಂದು ಕೃತ್ಯಕ್ಕೆ ಸಂಬಂಧಿಸಿದಾಗಿದ್ರೆ ಜಿಲ್ಲಾ ಪೊಲೀಸರು ತನಿಖೆಗೆ ಹಿಂಜರಿತಾ ಇರಲಿಲ್ಲ. ಆದ್ರೆ ಈ ದೂರು ಕೇವಲ ಅಪರಾಧ ಪ್ರಕರಣವಾಗಿ ಅಷ್ಟೇ ಚರ್ಚೆ ಆಗ್ತಾ ಇಲ್ಲ. ಇದಕ್ಕೆ ಬೇರೆ ಬೇರೆ ರೀತಿಯ ಸಾಮಾಜಿಕ, ಧಾರ್ಮಿಕ ಮತ್ತೆ ರಾಜಕೀಯ ಮುಖಗಳಿವೆ. ದೂರನ್ನ ಆಧರಿಸಿ ಒಮ್ಮೆ ಯಾವುದೋ ಒಂದು ಸಮಾಧಿಯನ್ನ ಅಗೆಯೋದಕ್ಕೆ ಶುರು ಹಚ್ಚಿದ್ರೆ ಈ ಅಗೆತ ಇನ್ನಷ್ಟು ಸಮಾಧಿಗಳ ಕತೆಗಳನ್ನ ತೆರೆದಿಡುವಂತಹ ಸಾಧ್ಯತೆಗಳಿವೆ ಅನ್ನುವಂತಹ ಆತಂಕ ಜಿಲ್ಲಾ ಪೊಲೀಸರನ್ನು ಕೂಡ ಕಾಡ್ತಾ ಇರಬೇಕು. ಒಮ್ಮೆ ಸಮಾಧಿ ತೆರೆದುಕೊಂಡ್ರೆ ಅದು ಸಮಾಜದಲ್ಲಿ ಉದ್ವಿಗ್ನತೆಯನ್ನ ಹಾಗೆ ಆತಂಕವನ್ನ ಸೃಷ್ಟಿ ಮಾಡಬಹುದು ಅನ್ನುವಂಥ ಭಯ ಕೂಡ ಅವರಿಗಿತ್ತು. ಆದುದರಿಂದ ಸ್ಥಳೀಯ ಪೊಲೀಸರು ತನಿಖೆಗೆ ಮೀನಾಮೇಷವನ್ನ ಎಣಿಸ್ತಾ ಇದ್ರು. ಬಾಯಿ ಮಾತಿಗೆ ಮೇಲಿಂದ ಆದೇಶ ಬರಬೇಕು ಅಥವಾ ಸುಪ್ರೀಂ ಕೋರ್ಟ್ನ ಮಾರ್ಗದರ್ಶನ ಬೇಕು, ಮಂಪರು ಪರೀಕ್ಷೆ ಆಗ್ಬೇಕು ಅಂತ ಕುಂಟು ನೆಪಗಳನ್ನ ಅವ್ರು ಮುಂದಿಡ್ತಾ ಇದ್ರು. ಸಾಕ್ಷಿಯು ಸ್ಥಳ ಮಹಾಜರಿಗೆ ಸಿದ್ಧನಾಗಿ ಬಂದಿದ್ರು, ಪೊಲೀಸರು ಅದಕ್ಕೆ ಸಿದ್ಧರಿಲ್ಲದೆ ಇರೋದು ಕೂಡ ಪೊಲೀಸ್ ಇಲಾಖೆಯ ಕಾರ್ಯವೈಖರಿಯನ್ನ ಪ್ರಶ್ನೆ ಮಾಡುವಂತೆ ಮಾಡ್ತು. ಇನ್ನು ಸ್ಥಳ ಮಹಾಜರು ನಡೆಸಿದ ಬಳಿಕ ಸಾಕ್ಷಿ ತಲೆಮರೆಸ್ಕೊಳ್ಳುವಂತ ಸಾಧ್ಯತೆ ಇದೆ ಅನ್ನುವಂಥ ಎಸ್ ಪಿ ಅವರ ಹೇಳಿಕೆ ಪರೋಕ್ಷವಾಗಿ ಸಾಕ್ಷಿಯನ್ನೇ ಆರೋಪಿಯನ್ನಾಗಿಸುವಂತ ಒಂದು ದುರುದ್ದೇಶ ಹೊಂದಿದಂತಿತ್ತು. ಇನ್ನು ತಡವಾಗಾದ್ರೂ ಪರವಾಗಿಲ್ಲ, ಸರ್ಕಾರ ಎಸ್ ಐ ಟಿ ರಚನೆಯ ಅಗತ್ಯವನ್ನ ಮನಗಂಡಿರೋದು ಸಮಾಧಾನ ತರುವ ಹಾಗಿದೆ. ಬಹುಶಃ ಇನ್ನೂ ತಡ ಮಾಡಿದ್ರೆ ಜನರು ಬೀದಿಗಿಳಿಯುವಂತಹ ಸಾಧ್ಯತೆಗಳಿದ್ವು. ಸಿಟ್ ತಂಡದ ನೇತೃತ್ವವನ್ನ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಪ್ರಣವ್ ಮೊಹಾಂತಿ ಅವರಿಗೆ ನೀಡಿರೋದು ಇಲ್ಲಿ ಶ್ಲಾಘನೀಯ. ಸಿಟ್ನಲ್ಲಿರುವಂತಹ ಅಷ್ಟು ಅಧಿಕಾರಿಗಳ ಬಗ್ಗೆ ಸಾರ್ವಜನಿಕವಾಗಿ ಒಳ್ಳೆಯ ಅಭಿಪ್ರಾಯಗಳಿವೆ. ಅಂದ್ರೆ ಈ ಪ್ರಕರಣಕ್ಕೆ ಅಧಿಕಾರಿಗಳು ನ್ಯಾಯ ನೀಡಬಹುದು ಅನ್ನುವಂಥ ಒಂದು ಸಣ್ಣದೊಂದು ಭರವಸೆ ಜನರಲ್ಲಿ ಈಗ ಮೂಡಿದೆ. ವಿಶೇಷ ತನಿಖಾ ತಂಡದ ನೇತೃತ್ವವನ್ನ ಪ್ರಣವ್ ಮೊಹಾಂತಿ ಅವರಿಗೆ ನೀಡಬೇಕು ಅಂತ ದೂರುದಾರನ ವಕೀಲರು ಕೂಡ ಆಗ್ರಹಿಸಿದ್ರು. ಸರ್ಕಾರ ಆ ಒಂದು ಮನವಿಗೆ ಸ್ಪಂದಿಸಿದೆ. ಇನ್ನು ಆ ತಂಡದಲ್ಲಿರುವಂತಹ ಇನ್ನೊಬ್ಬ I P S ಅಧಿಕಾರಿ ಎಂ ಎನ್ ಅನುಚೇತ್ ಅವರು ಕೂಡ ದಕ್ಷ ತನಿಖಾಧಿಕಾರಿ ಅಂತ ಗೌರಿ ಲಂಕೇಶ್ ಅವರ ಕೊಲೆ ಪ್ರಕರಣದಲ್ಲಿ ಸಾಬೀತುಪಡಿಸಿದವರು. ಗೌರಿ ಲಂಕೇಶ್ ಕೊಲೆಗಾರರನ್ನ ಪತ್ತೆ ಹಚ್ಚಿದ ಮಾತ್ರ ಅಲ್ಲದೆ ಈ ಹಿಂದಿನ ಕಲಬುರ್ಗಿ, ದಾಭೋಲ್ಕರ್, ಪನ್ಸಾರೆ ಮುಂತಾದವರು ಕೊಲೆಗಳಿಗೂ ಗೌರಿ ಕೊಲೆಗೂ ಇರುವಂತಹ ನಂಟನ್ನ, ಅದ್ರ ಹಿಂದಿರುವಂತಹ ಶಕ್ತಿಗಳನ್ನ ಅವರು ಬಯಲು ಮಾಡಿದ್ರು. ಹಾಗಾಗಿ ಈ ಹಂತದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮುಂದುವರಿಯಲ್ಲ ಅನ್ನುವಂತಹ ಗೊಂದಲಗಳಿಗೆ ಸರ್ಕಾರ ಈ ಕೂಡ್ಲೇನೆ ತೆರೆ ಎಳಿಬೇಕಾಗಿದೆ. ಇನ್ನು ಸಚಿವ ದಿನೇಶ್ ಗುಂಡೂರಾವ್ ಅವರು ಪ್ರತಿಕ್ರಿಯೆಯನ್ನ ನೀಡಿ ಸರ್ಕಾರ ಎಸ್ ಐ ಟಿಯನ್ನ ರಚನೆ ಮಾಡಿದ್ದು ಹೂತ್ ಹಾಕಿರುವಂತಹ ಸ್ಥಳಗಳಲ್ಲಿ ಸಿಗುವಂತಹ ಮೃತದೇಹಗಳ ಅವಶೇಷಗಳ ಆಧಾರದ ಮೇಲೇನೆ ತನಿಖೆ ಆಗ್ಬೇಕು ಅಂತ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಇನ್ನು ನೂರಾರು ಹತ್ಯೆ ಆಗಿದ್ರೆ ಅದು ಬಹಳ ದೊಡ್ಡ ವಿಷಯ ಆಗುತ್ತೆ. ಹಾಗಾಗಿನೇ ತನಿಖೆಗೆ ಆದೇಶವನ್ನ ನೀಡಿದ್ದು, ತನಿಖೆಗೆ ಮೊದಲೇ ಯಾರೋ ಒಬ್ಬರು ತೇಜೋವಧೆ ಮಾಡೋದು ಅಥವಾ ಕೆಟ್ಟ ಹೆಸರು ತರುವಂತಹ ಕೆಲಸ ಮಾಡಬಾರ್ದು, ಎಲ್ಲಾನು ತನಿಖೆಯ ಮೂಲಕನೇ ಗೊತ್ತಾಗ್ಲಿದ್ದು, ಇದ್ರ ಹಿಂದೆ ಯಾರೇ ಇದ್ರೂ ಸರ್ಕಾರ ಕ್ರಮವನ್ನ ಕೈಗೊಳ್ಳಲಿದೆ ಅಂತ ಹೇಳಿದ್ದಾರೆ. ಇನ್ನು bjp ಪರ ಇರುವಂತಹ ಸಂಘಟನೆಗಳ ಒತ್ತಾಯದ ಮೇರೆಗೆ ಎಸ್ ಐ ಟಿ ರಚನೆ ಆಗಿದೆ. ಕೆಲವರು ಸ್ವಾರ್ಥಕ್ಕಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ತೋಚದ ಹಾಗೆ ಸುದ್ದಿ ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ತನಿಖಾ ವರದಿ ಬಂದ ಬಳಿಕ ಅಷ್ಟೇ ಉತ್ತರ ಸಿಗಲಿದೆ ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಯಾರನ್ನ ಉದ್ದೇಶಿಸಿ ಈ ರೀತಿ ಹೇಳಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗಿಲ್ಲ. ಇನ್ನು ದೂರುದಾರ ಸಾಕ್ಷಿ ಈಗಾಗಲೇ ಸ್ಥಳ ಮಹಾಜರು ನಡೆಸೋದಕ್ಕೆ ಹಲವು ಬಾರಿ ಕೇಳ್ಕೊಂಡಿದ್ದಾನೆ, ಆದ್ರೆ ಪೊಲೀಸರು ರೆಡಿ ಇಲ್ಲ. ಆತ ನೀಡಿದಂತಹ ದೂರಿನಲ್ಲಿ ಸತ್ಯಾಂಶ ಎಷ್ಟಿದೆ ಅನ್ನೋದು ಬಹಿರಂಗವಾಗಬೇಕಾದ್ರೆ ಆತನನ್ನ ಸ್ಥಳಕ್ಕೆ ಕೊಂಡೊಯ್ದು ಆತ ತೋರಿಸಿದಂಥ ಸಮಾಧಿಗಳನ್ನ ಅಗೆಯುವಂಥ ಕೆಲಸ ನಡಿಬೇಕು. ಇದು ತಡ ಆದಷ್ಟು ಅದರ ಲಾಭವನ್ನ ಆರೋಪಿಗಳು ತಮ್ಮದಾಗಿಸ್ಕೊಳ್ತಾರೆ.
ಸಾಕ್ಷಿಯು ಯಾವುದೇ ಅಧಿಕೃತ ಸ್ಮಶಾನದಲ್ಲಿರುವಂತಹ ಸಮಾಧಿಗಳ ಬಗ್ಗೆ ಮಾತಾಡ್ತಾ ಇಲ್ಲ. Dharmasthala ದ ಕಾಡು ಪ್ರದೇಶದಲ್ಲಿ ತಾನು ಹೂತಿರುವಂತಹ ಮೃತದೇಹಗಳ ಬಗ್ಗೆ ಆತ ಮಾತಾಡ್ತಾ ಇದ್ದಾನೆ. ಆತ ಹೇಳೋದ್ರಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದು ಗೊತ್ತಾಗೋದೇ ಅಲ್ಲಿ ಅಸ್ಥಿ ಪಂಜರಗಳ ಪತ್ತೆಯಾದ ಬಳಿಕ. ಅದಾದ ಮೇಲೆ ಆ ಅಸ್ಥಿ ಪಂಜರಗಳ ಹಿನ್ನೆಲೆಯನ್ನ ಪತ್ತೆ ಹಚ್ಚಬೇಕಾಗತ್ತೆ. ಈಗ ಸಾಕ್ಷಿ ಹೇಳಕ್ ಬಂದಿರುವಂತಹ ವ್ಯಕ್ತಿಯ ಜೀವನಕ್ಕೆ ಭದ್ರತೆಯನ್ನ ನೀಡೋದು ತನಿಖಾಧಿಕಾರಿಗಳ ಕರ್ತವ್ಯ ಆಗಿದೆ. ಯಾಕಂದ್ರೆ ಈ ತನಿಖೆ ತೆರೆದುಕೊಂಡಿರೋದೇ ಅಪರಾಧದಲ್ಲಿ ಪರೋಕ್ಷವಾಗಿ ಭಾಗಿಯಾಗಿರುವಂತಹ ವ್ಯಕ್ತಿಯೊಬ್ಬ ತಪ್ಪನ್ನ ಒಪ್ಕೊಳ್ಳೋ ಮೂಲಕ. ಆತ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆಯನ್ನ ಇಟ್ಟು ಹೇಳಿಕೆಯನ್ನ ನೀಡೋದಕ್ಕೆ ಮುಂದೆ ಬಂದಿದ್ದಾರೆ. ಆ ನಂಬಿಕೆಯನ್ನ ಉಳಿಸ್ಕೊಳ್ಳೋದು ಪೊಲೀಸರ ಬಹುದೊಡ್ಡ ಹೊಣೆಗಾರಿಕೆ ಆಗಿದೆ. ಹಾಗೆ ಈ ಪ್ರಕರಣದ ಹಿಂದಿರುವಂತಹ ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕಾದ್ರೆ ಸಾಕ್ಷಿದಾರ ಸುರಕ್ಷಿತವಾಗಿರೋದು ಬಹಳ ಅಗತ್ಯ. ಈಗಾಗಲೇ ಸಾಕ್ಷಿದಾರ ತಲೆಮರೆಸ್ಕೊಳ್ಳೋದ್ರ ಬಗ್ಗೆ ಗುಪ್ತ ಮಾಹಿತಿ ದೊರೆತಿದೆ ಅಂತ ಜಿಲ್ಲಾ ವರಿಷ್ಠಾಧಿಕಾರಿಗಳು ಮಾಧ್ಯಮಗಳಿಗೆ ಹೇಳಿಕೆಯನ್ನ ನೀಡಿದ್ದಾರೆ. ಈ ತಲೆಮರೆಸೋದು ಅಂತ ಅಂದ್ರೆ ಏನು? ಇಲ್ಲಿ ಸಾಕ್ಷಿಯು ಭೂಗತವಾಗೋದು ಒಂದಾದ್ರೆ ಆತನನ್ನ ಕೆಲವು ಶಕ್ತಿಗಳು ಭೂಗತವಾಗಿಸುವಂತ ಸಾಧ್ಯತೆಯನ್ನ ಅಲ್ಲಗಳೆಯೋದಿಕ್ಕಾಗೋದಿಲ್ಲ. ಒಂದ್ ವೇಳೆ ಈತನ ಜೀವಕ್ಕೆ ಏನಾದ್ರೂ ತೊಂದರೆ ಆದ್ರೆ ಅದಕ್ಕೆ ಪೊಲೀಸ್ ಇಲಾಖೆ ಭಾರಿ ಬೆಲೆಯನ್ನೇ ತೆರಬೇಕಾಗಬಹುದು. ಎಸ್ ಐ ಟಿ ತಂಡ ಸೌಜನ್ಯ ಪ್ರಕರಣವನ್ನ ತನಿಖೆ ನಡೆಸೋದಿಲ್ಲ ಅಂತ ಗೃಹ ಸಚಿವರು ಹೇಳಿಕೆಯನ್ನ ನೀಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಈಗ ತೆರೆದುಕೊಂಡಿರುವಂತಹ ಹೊಸ ಪ್ರಕರಣಗಳಲ್ಲಿ ಒಂದಿಷ್ಟು ಸತ್ಯ ಇದೆ ಅಂತ ಆದ್ರೂ ನೂರಾರು ಸೌಜನ್ಯ ಪ್ರಕರಣಗಳು ಜೀವ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗೇನಾದ್ರೂ ಆದ್ರೆ ಅದು ರಾಜ್ಯವನ್ನ ಮಾತ್ರ ಅಲ್ಲ, ಇಡೀ ದೇಶವನ್ನೇ ಅಲುಗಾಡಿಸಬಹುದು. ಈ ನಿಟ್ಟಿನಲ್ಲಿ ಈ ಪ್ರಕರಣಕ್ಕಿರುವಂತಹ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಆಯಾಮಗಳ ಸೂಕ್ಷ್ಮಗಳನ್ನ ಗಮನದಲ್ಲಿಟ್ಕೊಂಡು ಸಿಟ್ ತಂಡ ತನಿಖೆಯನ್ನ ಮಾಡಬೇಕಾಗತ್ತೆ. ಅಂಥದ್ದೊಂದು ಪ್ರಾಮಾಣಿಕ ದಿಟ್ಟ ತನಿಖೆಗೆ ನಮ್ಮನ್ನಾಳುವಂಥ ರಾಜಕೀಯ ನಾಯಕರು ಎಷ್ಟರ ಮಟ್ಟಿಗೆ ಅವಕಾಶ ಕೊಟ್ಟಾರೋ ಅನ್ನುವಂಥ ಅನುಮಾನ ಮಾತ್ರ ಜನರಲ್ಲಿ ಇನ್ನೂ ಕೂಡ ಉಳ್ಕೊಂಡಿದೆ. ಯಾಕಂದ್ರೆ ಈ ವಿಷಯದಲ್ಲಿ ರಾಜ್ಯದ ಅಷ್ಟೂ ಪ್ರಮುಖ ಪಕ್ಷಗಳು ಈವರೆಗೆ ನಡೆದುಕೊಂಡಿರುವಂತಹ ರೀತಿಯಲ್ಲಿ ಜನರಿಗೆ ಯಾವುದೇ ಅನುಮಾನ ಅಂತೂ ಉಳಿದಿಲ್ಲ. ಆಡಳಿತಾರೂಢ ಪಕ್ಷ ಹಾಗೆ ವಿಪಕ್ಷಗಳಿಗೆ ಈ ವಿಷಯ ಚರ್ಚೆ ಆಗೋದೇ ಬೇಕಾಗಿರ್ಲಿಲ್ಲ. ಹೇಗಾದ್ರೂ ಮಾಡಿ ಈ ದೂರಿನ ಫೈಲನ್ನ ಸಮಾಧಿ ಮಾಡಬೇಕಾಗಿದೆ ಅನ್ನೋದೇ ಅವ್ರ ಬಯಕೆ ಅನ್ನೋದು ಈಗ ಜಗಜ್ಜಾಹೀರಾಗ್ಬಿಟ್ಟಿದೆ. ಅದರಲ್ಲಿ congress, bjp, jds ನಡುವೆ ಯಾವುದೇ ಭೇದ ಇಲ್ಲ. ಮೂರೂ ಪಕ್ಷಗಳ ನಡುವೆ ಈ ವಿಷಯದಲ್ಲಿ ಸಂಪೂರ್ಣ ಒಮ್ಮತ ಇದೆ. ಈಗ ತಾವೇ ಈ ಒಂದು ತನಿಖೆಗೆ ಅಡ್ಡಗಾಲಾಗಿದ್ದೀವಿ ಅನ್ನುವಂಥ ಒಂದು ಜನರ ಅನುಮಾನವನ್ನ ನಿವಾರಿಸುವಂತ ಹೊಣೆಗಾರಿಕೆ ಆಡಳಿತ ಮತ್ತು ವಿರೋಧ ಪಕ್ಷ ನಾಯಕರದ್ದಾಗಿದೆ. ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.